ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಗೀ ರೈಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾದ ಗೀ ರೈಸು. ಸ್ವಲ್ಪ ಟೈಮ್ ಇಟ್ಕೊಂಡು ಸ್ವಲ್ಪ ವಸ್ತು ಬಳಸಿ ಗೀ ರೈಸನ್ನು ರೆಡಿ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದು ಮಟನ್ ಗ್ರೇವಿ ಜೊತೆ, ಚಿಕನ್ ಗ್ರೇವಿ ಜೊತೆ, ಪನ್ನೀರ್ ಗ್ರೇವಿ ಜೊತೆ, ಎಗ್ ಗ್ರೇವಿ ಜೊತೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ತುಂಬಾ ಸಖತ್ತಾಗಿರುತ್ತೆ. ಸ್ವಲ್ಪ ವಸ್ತು ಇದ್ದರೆ ಸಾಕು. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನೀಗ 3 ಲೋಟ, ಅಂದರೆ ಚಿಕ್ಕ ಲೋಟದಲ್ಲಿ 3 ಲೋಟ ಅಕ್ಕಿ, ಬಾಸುಮತಿ ಅಕ್ಕಿಯನ್ನು ತೊಳಿತಾ ಇದ್ದೀನಿ. ಇದು ತುಂಬ ಗಟ್ಟಿಯಾಗಿ ಹಿಡಿದು ತೊಳಿಬಾರ್ದು, ನಿಧಾನವಾಗಿ 3ರಿಂದ 4 ಸಲ ತೊಳೆದ್ರೆ ಸಾಕು. ನಾವು ಗೀ ರೈಸ್ ಮಾಡ್ತೀವಿ ಅನ್ನುವಾಗ 10 ನಿಮಿಷ ಮೊದಲು ತೊಳೆದು ನೀರು ಹಾಕಿ ಇಟ್ಕೋಬೇಕು. ತುಂಬಾ ನೆನಿಬಾರ್ದು. ಹಾಗೆ ಆಗಂದಾಗಲೇ ತೊಳೆದು ಗಟ್ಟಿಯಾಗಿರೋ ಅಕ್ಕಿಯನ್ನು ಕೂಡ ಹಾಕಬಾರ್ದು. ಅದೇನಾಗುತ್ತೆ, ತುಂಬ ನೆನೆದ್ರೆ ತುಂಡು ತುಂಡಾಗತ್ತೆ ರೈಸು. ಹಾಗೆ ನಾವು ನೀರಲ್ಲಿ ಗಟ್ಟಿ ಅಕ್ಕಿಯನ್ನು ಹಾಕಿದರೆ ಗಟ್ಟಿ ಗಟ್ಟಿಯಾಗತ್ತೆ, ಚೆನ್ನಾಗಿರಲ್ಲ. ಒಂದು 10 ನಿಮಿಷ ನೆನೆಸಿ ಇಟ್ಕೊಂಡು ಮಾಡಬೇಕು. ಇಲ್ಲಿ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, 2 ಏಲಕ್ಕಿ, ಹಾಗೆ ಲವಂಗ, ಚಕ್ಕೆ, ಚಕ್ರ ಮೊಗ್ಗು, ಪಲಾವ್ ಎಲೆ ಇವಿಷ್ಟನ್ನು ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕುಟ್ಟಿ ಇಡಬೇಕು. ಏಲಕ್ಕಿ ಇವೆಲ್ಲ ಸ್ವಲ್ಪ ಕುಟ್ಕೋಬೇಕು, ಚೆನ್ನಾಗಿರುತ್ತೆ. ಹಾಗೆ ಈಗ ರೆಡಿ ಮಾಡ್ತೀನಿ. ಮೊದಲು ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ, ಯಾಕಂದರೆ ನಾವು ತಿನ್ನೋದೇ ಕೊಬ್ಬರಿ ಎಣ್ಣೆ. ನೀವು ಏನಾದರೂ ತುಪ್ಪ ಇದ್ದರೆ, ನಿಮಗೆ ತುಪ್ಪನೂ ಭಾಳ ಇಷ್ಟ ಆದರೆ ತುಪ್ಪನೂ ಹಾಕೋಬೋದು, ತುಪ್ಪದಲ್ಲೇ ಕೂಡ ಮಾಡ್ಬೋದು. ಎಣ್ಣೆನೂ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಮೆಣಸಿನಕಾಳು, ಅದೇ ಏಲಕ್ಕಿ, ಹಾಗೆ ಸೋಂಪು ಕೂಡ 1 ಸ್ಪೂನ್ ಹಾಕಿದ್ದೀನಿ ನಾನು. ಅವೆಲ್ಲ ಹಾಕಿದಾಗ ಒಂದು ರೀತಿ ಘಮ ಘಮ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ನಾನು ಏನೆಲ್ಲ ಇಟ್ಕೊಂಡಿದ್ನಲ್ವ, ಚಕ್ಕೆ, ಲವಂಗ ಅವೆಲ್ಲ ಹಾಕ್ತಾಯಿದ್ದೀನಿ. ಏಲಕ್ಕಿ ಸ್ವಲ್ಪ ಬಿಸಿ ಆಗಬೇಕು, ಜಸ್ಟ್ ಬಿಸಿ ಆದರೆ ಸಾಕು, ಅದು ತುಂಬ ಸೀದಬಾರ್ದು. ನಂತರ ಇದಕ್ಕೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ತುಂಬ ಫ್ರೈ ಮಾಡಬಾರ್ದು, ಹಾಗೆ 1-2 ಸಲ ಆ ಕಡೆ ಈ ಕಡೆ ಮಾಡಬೇಕು ಅಷ್ಟೇ, ತುಂಬ ಮಾಡಬಾರ್ದು. ಹಾಗೆ ನಾನು ಇದಕ್ಕೆ ಈಗ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ತುಪ್ಪನೂ ನೀವು ತುಪ್ಪ ತುಂಬ ತಿನ್ನುವವರಾದರೆ ತುಪ್ಪದಲ್ಲೇ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಈಗ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ತುಪ್ಪ ಹಾಕ್ತೀನಿ. ನಾವು ತುಪ್ಪ ತುಂಬಾ ತಿನ್ನಲಿಕ್ಕೆ ಹೋಗಲ್ಲ, ಸ್ವಲ್ಪ ಕಡಿಮೆನೇ ತಿನ್ನೋದು. ಮೇಲ್ಗಡೆಯಿಂದ ಹಾಕ್ತೀನಿ, ಚೆನ್ನಾಗಿರುತ್ತೆ. ಹಾಗೆ ಅಕ್ಕಿ ನೀರೆಲ್ಲ ತೆಗಿತಾ ಇದ್ದೀನಿ ಈಗ.
ಅಂದರೆ ಇದು ನಾವು ಮಾಡುವಾಗ ಸರಿಯಾದ ನೀರಿನ ಅಳತೆ ಬೇಕಾಗತ್ತೆ. ನಾವು ಎಷ್ಟು ಅಕ್ಕಿ ಹಾಕ್ತೀವಿ ನೋಡಿ, ಅದರದ್ದು ಡಬಲ್ ನೀರು ಬೇಕು. ಹಾಗಾಗಿ ಅಕ್ಕಿ ಹಾಕುವಾಗ ಹುಷಾರಿಂದ ಹಾಕಬೇಕು. ಸ್ವಲ್ಪ ನೀರು ಹೋಗಬಾರ್ದು. ಒಂದೊಮ್ಮೆ ಹೋದರೂ ಕೂಡ ಆ ನೀರನ್ನು ನಾವು ನೆನಪಿಟ್ಕೊಂಡು ಸರಿಯಾದ ನೀರನ್ನು ಹಾಕಬೇಕು. ಹೀಗೆ ಅಕ್ಕಿಯನ್ನು ಹಾಕಿ ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ಬೇಕು. ಅಂದರೆ ಅದು ನಾವೆಲ್ಲ ಹಾಕಿದ್ವಲ್ಲ ಲವಂಗ, ಚಕ್ಕೆ ಇವೆಲ್ಲ, ಅದ್ರದ್ದು ಆಯಿಲೆಲ್ಲ ರೈಸಿಗೆ ಸ್ವಲ್ಪ ಹಿಡ್ಕೋಬೇಕು. ಆವಾಗದು ತುಂಬ ಚೆನ್ನಾಗಿ ಘಮ ಘಮ ಬರುತ್ತೆ. ಈಗಲೇ ಒಂದು ರೀತಿ ಘಮ ಘಮ ಬರ್ತಾ ಇದೆ. ಸ್ವಲ್ಪ ಒಂದು 2ರಿಂದ 3 ಸೆಕೆಂಡು ಹೀಗೆ ಸ್ವಲ್ಪ ಬಿಡಬೇಕು. ಅದು ಎಣ್ಣೆಯಲ್ಲಿ ಸ್ವಲ್ಪ ಬಿಸಿ ಆಗಬೇಕು ರೈಸು. ಆವಾಗ ಏನಾಗುತ್ತೆ ಗೊತ್ತಾ, ಅದು ನೀರು ಹಾಕಿದಾಗ ಬೆಂದಾಗ ಉದುರುದ್ರಾಗಿ ಬರುತ್ತೆ ರೈಸು, ಪುಡಿ ಪುಡಿ ಆಗಲ್ಲ. ಸ್ವಲ್ಪ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಅದು ಸ್ವಲ್ಪ ಬಿಸಿಯನ್ನು ತೊಗೋಬೇಕು, ಅದೆಲ್ಲ ಎಣ್ಣೆ ಎಲ್ಲ ತೊಗೋಬೇಕು ರೈಸು. ನಂತರ ನಾನು ಇದಕ್ಕೆ ನೀರನ್ನು ಹಾಕ್ತಾ ಇದ್ದೀನಿ. 3 ಲೋಟ ಅಕ್ಕಿಗೆ 6 ಲೋಟ ನೀರು. ನಾನಿಲ್ಲಿ ಒಂದು ಅರ್ಧ ಲೋಟ ನೀರನ್ನು ಕಡಿಮೆ ಹಾಕ್ತಾ ಇದ್ದೀನಿ, 6ಕ್ಕಿಂತ ಕಡಿಮೆ. ಅಂದರೆ ಇದು ಕೆಲವೊಂದು ಸಲ ಅಷ್ಟಕ್ಕಷ್ಟೇ ಹಾಕಿದರೂ ಮೆತ್ತಗಾಗ್ಬಿಡತ್ತೆ ಅನ್ನ. ತುಂಬ ಕಡಿಮೆ ಹಾಕಿದರೂ ಕೂಡ ಗಟ್ಟಿಯಾಗತ್ತೆ. ಅದಕ್ಕೆ ನಾನು ಒಂದು ಅರ್ಧ ಲೋಟ, ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಹಾಕುವಷ್ಟು ಕಡಿಮೆ ಹಾಕ್ತಾ ಇದ್ದೀನಿ. ಅಂದರೆ ನಾನು ಅಕ್ಕಿ ಹಾಕುವಾಗೆಲ್ಲ ನೀರು ಬಿದ್ದಿದೆಯಲ್ವ, ಹಾಗಾಗಿ. ಹಾಗೆ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಹಾಗೆ ಈ ರೀತಿ ಸೌಂಟು ಆ ಕಡೆ ಈ ಕಡೆ ತುಂಬ ಸಲ ಮಾಡ್ತಾ ಇರಬಾರ್ದು, ತುಂಡಾಗಿಬಿಡತ್ತೆ ರೈಸು. ಹಾಗೆ ಒಂದು ಅರ್ಧ ರೆಡಿ ಆಯಿತು, ಈಗ ಅರ್ಧ ಬೆಂದಿದೆ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ತುಂಬ ಉಪ್ಪು ಹಾಕಬಾರ್ದು, ಹೀಗೆ ಟೇಸ್ಟಿಗೆ ಅಷ್ಟೇ ಉಪ್ಪು ಹಾಕಿ ನಂತರ ತುಪ್ಪವನ್ನು ಹಾಕಬೇಕು. ನಿಮಗೇನಾದರೂ ತುಪ್ಪ ತುಂಬ ತಿನ್ನುವವರಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಸುಮಾರು ಹಾಕಿದೆ, ಈಗ ಸಾಕಾಗತ್ತೆ. ಅದು ನಾವು ಗೀ ರೈಸ್ ಮಾಡುವಾಗ ಅದು ಅಂಟಂಟಾಗಿ ಬರಬಾರ್ದು, ಸ್ವಲ್ಪ ಎಣ್ಣೆ ಎಣ್ಣೆ ರೀತಿಯೇ ಇರಬೇಕು. ಹಾಗಾಗಿ ತುಪ್ಪ ಮತ್ತು ಆಯಿಲು ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಗೀ ರೈಸಿಗೆ. ಅದು ಗೀ ರೈಸ್ ಅನ್ಸ್ಕೋಬೇಕು ಅಂದರೆ ಎಣ್ಣೆಣ್ಣೆ ಇರಬೇಕು, ಇಲ್ಲಾಂದರೆ ಅದು ಅಂಟಂಟಾಯಿತು ಅಂದರೆ ಗೀ ರೈಸ್ ಆಗಲ್ಲ. ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಹಾಗೆ ಸಣ್ಣ ಫ್ಲೇಮಲ್ಲಿ ಬೇಯಿಸಬೇಕು, ಚೆನ್ನಾಗಿ ಬೆಂದು ಬಿಡುತ್ತೆ. ಕುಕ್ಕರೇ ಬೇಕು ಅಂತೇನಿಲ್ಲ, ಈ ರೀತಿ ತಳ ಇರೋದು, ತಳ ಸ್ವಲ್ಪ ದೊಡ್ಡ ಇರಬೇಕು ಅಂಥ ತೋಪಲ್ಲಿ ನಾವು ಮಾಡ್ಬೋದು. ತಳ ಹಿಡಿಬಾರ್ದು, ಸ್ವಲ್ಪ ಅಗ್ಲ ಪಾತ್ರೆ ತೊಗೋಬೇಕು. ಹಾಗೆ ನಂತರ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಸ್ವಲ್ಪ ಸ್ವಲ್ಪ ಮೇಲ್ಗಡೆಯಿಂದ ಹಾಕಿ ನಂತರ ತುಪ್ಪ ಹಾಕಿ ಹಾಗೆ ಮುಚ್ಚಿಟ್ಬಿಡ್ತೀನಿ. ಮೊದಲೊಂದು ಸಲ ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸಿ ಇದ್ನಲ್ವ, ಮುಚ್ಚಿಟ್ಬಿಡ್ತೀನಿ, ರೆಡಿಯಾಗಿಬಿಡುತ್ತೆ. ಸಣ್ಣ ಫ್ಲೇಮಲ್ಲಿ ಒಂದು 2-3 ನಿಮಿಷ ಇಟ್ಟಿದ್ರೆ ಸಾಕು. ಅರ್ಧ ಆಗಲೇ ಬೆಂದಿದೆಯಲ್ವ, ಈ ಉಗಿಗೆ ಅದು ಬೆಂದ್ಕೊಬಿಡತ್ತೆ. ನೀರು ಸಹ ಅಲ್ಲೇ ಆವಿಯಾಗಿ ರೆಡಿ ಆಗಿಬಿಡತ್ತೆ. ನೋಡಿ ಈಗ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ಬಂತು. ತುಂಬಾ ಸಿಂಪಲಾಗಿ ಮಾಡಬೇಕು. ಇದಕ್ಕೆ ನಾವೇನಾದರೂ ಹೀಗೆ ಗೋಡಂಬಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಗೋಡಂಬಿ ಹಾಕಬೇಕು, ಗೋಡಂಬಿ ಹಾಕ್ಬೋದು. ಮತ್ತು ಬೇರೆ ಏನೂ ಹಾಕಬಾರ್ದು, ಬೇರೆ ಯಾವುದೇ ರೀತಿ ಸ್ಮೆಲ್ ಬರಬಾರ್ದು ಗೀ ರೈಸಿಗೆ. ಪುದೀನ ಸೊಪ್ಪು, ಕೊತ್ತಂಬರಿ ಸ್ವಲ್ಪ, ಜಸ್ಟ್ ಗರಂ ಮಸಾಲೆ ಇದು ಸ್ಮೆಲ್ ಬರಬೇಕು ಅಷ್ಟೇ. ಬಂದರೆ ಅದು ಚೆನ್ನಾಗಿರುತ್ತೆ. ಅದು ಈ ನಾವು ಮಟನ್ ಗ್ರೇವಿ ಇವೆಲ್ಲ ಮಾಡ್ತೀವಲ್ವ, ಅದಕ್ಕೆ ಇದಕ್ಕೆ ಸರಿಯಾಗಿ ಬರುತ್ತೆ. ತುಂಬ ಜಾಸ್ತಿನೂ ಹಾಕೋಬಾರ್ದು. ಕೊತ್ತಂಬರಿ ಸೊಪ್ಪು ಇರ್ಬೋದು, ಬೇರೆ ಯಾವುದು. ಚೆನ್ನಾಗಿದೆ ಅಲ್ವಾ? Thank you. Video ನೋಡಿದ್ದಕ್ಕೆ ಧನ್ಯವಾದ.